Hello everyone, welcome to Anushruthi Art Zone. ಈಗಂತೂ ಎಲ್ಲರ ಮನೆಯಲ್ಲೂ ಮಿಕ್ಸರ್ ಗ್ರೈಂಡರ್ ಇದ್ದೇ ಇರುತ್ತೆ ಅಲ್ವಾ? ಪ್ರತಿದಿನ ಏನನ್ನಾದರೂ ರುಬ್ಬೋದಕ್ಕೆ ಬಳಸ್ತಾನೆ ಇರ್ತೀವಿ. ಹಾಗಾಗಿ ಉಪಯೋಗಿಸಿದ ನಂತರ ಪೂರ್ತಿಯಾಗಿ ಕ್ಲೀನ್ ಮಾಡಿ ಇಡೋದಕ್ಕೆ ಟೈಮ್ ಇರೋದಿಲ್ಲ ಅಲ್ವಾ? ಎಷ್ಟೊಂದು ಸಲ ಆಮೇಲೆ ಮರ್ತು ಬಿಡ್ತೀವಿ. ಅದು ಹಾಗೆ ಒಣಗಿಬಿಟ್ಟು ನಂತರ ನೋಡಿ ಮಿಷನ್ನೆಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ಇದನ್ನೀಗ ಹೇಗೆ ಕ್ಲೀನ್ ಮಾಡೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಗಿಲ್ಲಿ ಬೇಕಾಗಿರೋದು ಕೇವಲ ಎರಡೇ ಪದಾರ್ಥಗಳು. ಮೊದಲನೇದಾಗಿ ಬೇಕಿಂಗ್ ಸೋಡಾ, ಅಂದರೆ ಅಡುಗೆ ಸೋಡಾ ಅಂತೀವಲ್ವ ಅದೇ. ಇದಕ್ಕೆ ಒಂದು ಅರ್ಧ ಹೋಳಿನಷ್ಟು ನಿಂಬೆ ಹುಳಿಯನ್ನು ಹಿಂಡ್ಕೊಳ್ಳಿ. ನೀವಿಲ್ಲಿ ನಿಂಬೆಹಣ್ಣಿನ ಬದಲಿಗೆ ವಿನೆಗರನ್ನು ಕೂಡ ಬಳಸಬಹುದು. ಈಗ ಹುಳಿ ಉಪಯೋಗಿಸಿದಂತಹ ನಿಂಬೆಹಣ್ಣಿನ ಸಿಪ್ಪೆಯನ್ನು ನೋಡಿ ಈ ರೀತಿಯಾಗಿ ನೀವು ಓಪನ್ ಮಾಡ್ಕೋಬೇಕು. ಅಂದರೆ ಸಿಪ್ಪೆ ಭಾಗ ಒಳಗೆ ಹೋಗಬೇಕು. ಆ ರೀತಿಯಾಗಿ ಅದನ್ನು ತಗೊಂಡ್ಬಿಟ್ಟು ಇದಕ್ಕೆ ಸೋಡಾ ಪುಡಿ ಹಾಗೆ ನಿಂಬೆ ಹುಳಿಯ ಮಿಶ್ರಣವನ್ನು ಸ್ವಲ್ಪ ಹಚ್ಕೊಂಡ್ಬಿಟ್ಟು ಮಿಕ್ಸರ್ ಮೇಲೆ ಒಂದು ಕಡೆಯಿಂದ ನೀವು ಹಚ್ಚಿ ತಿಕ್ಕುತ್ತಾ ಹೋಗಿ. ಇಲ್ಲಿ ನೋಡಿ, ನಿಂಬೆಹಣ್ಣಿನ ಸಿಪ್ಪೆಯನ್ನು ಬಳಸೋದ್ರಿಂದ ಅದರಲ್ಲಿ ಉಳಿದಿರುವಂತಹ ಹುಳಿ ಅಂಶ ಕೂಡ ಇದರ ಜೊತೆ ಇಲ್ಲಿ ಮಿಕ್ಸರ್ಗೆ ಹಚ್ಚುತ್ತಾ ಹೋಗುತ್ತೆ. ಹಾಗಾಗಿ ನಿಮಗಿಲ್ಲಿ ಮತ್ತೆ ಯಾವುದೇ ರೀತಿ ಸ್ಕ್ರಬ್ಬರ್ ಬೇಕಾಗೋದಿಲ್ಲ. ಈಗ ನೋಡಿ, ಸೈಡ್ನಲ್ಲಿ ಎಲ್ಲ ಆದ ನಂತರ ಮಿಕ್ಸರ್ನ ಬ್ಯಾಕ್ ಸೈಡಲ್ಲಿ ಕೂಡ ಈ ಮಿಶ್ರಣವನ್ನು ಹಚ್ಚಬೇಕು. ಸಾಮಾನ್ಯವಾಗಿ ಮೇಲ್ಮೇಲೆ ನಾವು ಕ್ಲೀನ್ ಮಾಡಿಬಿಟ್ಟಿರ್ತೀವಿ, ಆದರೆ ಇದರ ಹಿಂಭಾಗದಲ್ಲಿ ಅಷ್ಟಾಗಿ ಕ್ಲೀನ್ ಮಾಡೋದಕ್ಕೆ ಹೋಗಿರೋದಿಲ್ಲ. ಅದರ ಜೊತೆಗೆ ವಯರನ್ನು ಕೂಡ ನೋಡಿ, ನಿಂಬೆಹಣ್ಣಿನ ಸಿಪ್ಪೆಯ ಮಧ್ಯದಲ್ಲಿ ವಯರ್ನ ಹಿಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ನೀವು ತಿಕ್ತಾ ಹೋದರೆ ವಯರ್ ಮೇಲೆ ಅಂಟಿರುವಂತಹ ಯಾವುದೇ ಜಿಡ್ಡು ಕಲೆ ಕೂಡ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಇಲ್ಲಿವರೆಗೆ ಮಾತ್ರ ವಯರನ್ನು ಕ್ಲೀನ್ ಮಾಡಿ ಮುಂದೆ ಅದನ್ನು ಸ್ವಿಚ್ಗೆ ಪ್ಲಗ್ ಮಾಡ್ತೀವಲ್ವ, ಆ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಹಸಿ ಆಗಬಾರ್ದು. ಇಷ್ಟಾದ ಮೇಲೆ ಮತ್ತೆ ನಿಂಬೆಹಣ್ಣು ಮತ್ತು ಸೋಡಾ ಪುಡಿಯ ಮಿಶ್ರಣವನ್ನು ತಗೊಂಡ್ಬಿಟ್ಟು ನೋಡಿ ಈ ರೀತಿ ಮಿಷನ್ನ ಮಧ್ಯಭಾಗದಲ್ಲಿ ಪೂರ್ತಿಯಾಗಿ ಅದನ್ನು ಚೆನ್ನಾಗಿ ತಿಕ್ಕಬೇಕು. ಇಷ್ಟಾದ ಮೇಲೆ ಒಂದು ಬೌಲ್ನಲ್ಲಿ ಸ್ವಲ್ಪ ಬಿಸಿ ನೀರನ್ನು ತಗೊಂಡ್ಬಿಟ್ಟು ಒಂದು ಬಟ್ಟೆಯನ್ನು ಆ ನೀರಿನಲ್ಲಿ ಹಸಿ ಮಾಡಿ ನೋಡಿ ಈ ಮಿಕ್ಸರ್ ಮೇಲೆ ಏನು ಈ ಮಿಶ್ರಣ ಎಲ್ಲ ಹಚ್ಚಿದ್ವಿ ಅಲ್ವಾ, ಅದನ್ನು ಒರೆಸ್ತಾ ಬರಬೇಕು. ನಾವಿದನ್ನು ಸಿಂಕ್ನಲ್ಲಿ ನಲ್ಲಿನಲ್ಲಿ ನೀರು ಬಿಟ್ಕೊಂಡ್ಬಿಟ್ಟು ತೊಳೆಯೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ಒಂದು ಬಟ್ಟಲ್ನಲ್ಲಿ ಬಿಸಿ ನೀರು ತಗೊಂಡ್ಬಿಟ್ಟು ಶುಭ್ರ ಬಟ್ಟೆಯಿಂದ ಹೀಗೆ ಒರೆಸ್ತಾ ಹೋಗಿ.
ಹೀಗೆ ಒರೆಸಿದ ನಂತರ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಕ್ಲೀನಾಗಿದೆ, ಇನ್ನು ಎಲ್ಲಿ ಕಲೆಗಳು ಉಳಿದಿದೆ ಅಂತ. ನೋಡಿ, ಮಧ್ಯದಲ್ಲಿ ಇನ್ನೂ ಕೂಡ ಕಲೆ ಇಲ್ಲಿ ಉಳಿದಿದೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಹಳೆಯದಾದ ಟೂತ್ ಬ್ರಷನ್ನು ತಗೊಂಡ್ಬಿಟ್ಟು ಈ ಸೋಡಾ ಪುಡಿಯ ಮಿಶ್ರಣವನ್ನು ಆ ಟೂತ್ ಬ್ರಷ್ಟಿಗೆ ಹಚ್ಕೊಂಡು ನೋಡಿ, ಎಲ್ಲಿ ಇನ್ನೂ ಕಲೆ ಉಳಿದಿದೆ, ಈಸಿಯಾಗಿ ಕೈ ಅಲ್ಲಿವರೆಗೆ ಹೋಗಲ್ಲಲ್ವ, ಅಲ್ಲೆಲ್ಲ ಟೂತ್ ಬ್ರಷಿಂದ ಹೀಗೆ ನೀವು ತಿಕ್ಕೋದ್ರಿಂದ ಪೂರ್ತಿಯಾಗಿ ಅದು ಕ್ಲೀನ್ ಆಗುತ್ತೆ. ಇಷ್ಟಾದ ಮೇಲೆ ನೋಡಿ, ಮತ್ತೆ ನೀರಿನಲ್ಲಿ ಬಟ್ಟೆನ ಅದ್ದಿಬಿಟ್ಟು ಹೀಗೆ ಪೂರ್ತಿಯಾಗಿ ಒರೆಸ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಬ್ರಷ್ ಉಪಯೋಗಿಸಿದ ನಂತರ ಮಧ್ಯಭಾಗದಲ್ಲಿ ಉಳಿದಿರುವಂತಹ ಎಲ್ಲ ಕಲೆ ಕೂಡ ಚೆನ್ನಾಗಿ ಹೋಗಿದೆ. ನಂತರ ನೋಡಿ, ಈ ಮಿಷಿನ್ನ ಬಟನ್ಗಳಿರುತ್ತಲ್ವ, ಅದರ ಮಧ್ಯಭಾಗದಲ್ಲೂ ಕೂಡ ನೀವು ಬ್ರಷನ್ನು ಉಪಯೋಗಿಸಿ ಹೀಗೆ ತಿಕ್ಕೋದ್ರಿಂದ ನಡುವೆ ಏನೇ ಕಲೆಗಳು ಉಳಿದಿದ್ರೂ ಪೂರ್ತಿಯಾಗಿ ಹೋಗಿಬಿಡುತ್ತೆ. ಈಗ ಮತ್ತೊಮ್ಮೆ ಹಸಿ ಬಟ್ಟೆಯಿಂದ ಎಲ್ಲ ಕಡೆನೂ ಒರೆಸ್ಬಿಟ್ರೆ ನೋಡಿ, ಯಾವುದೇ ರೀತಿಯ ಕಲೆಗಳು ಕೂಡ ಉಳಿದಿರೋದಿಲ್ಲ. ಏನೇ ಕ್ಲೀನ್ ಮಾಡ್ತಾ ಬಂದ್ರೂ ವಯರ್ಗಳನ್ನು ನಾವು ಕ್ಲೀನ್ ಮಾಡೋದೇ ಇಲ್ಲ, ಅದು ಹಾಗೇನೆ ಉಳಿದುಬಿಟ್ಟಿರುತ್ತೆ. ನೋಡಿ, ಇಲ್ಲೂ ಕೂಡ ನೀವು ಬ್ರಷ್ನಿಂದ ಒಂದು ಸಲ ಉಜ್ಜಿದ್ರೆ ಅದು ಕೂಡ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಕೊನೆಯಲ್ಲಿ ಇದರಲ್ಲಿರುವ ಹಸಿ ಅಂಶ ಪೂರ್ತಿಯಾಗಿ ಹೋಗೋದಕ್ಕೆ ನೀವು ಒಂದು ಟಿಶ್ಯೂ ಪೇಪರ್ನಿಂದ ಒರೆಸೋದು ಒಳ್ಳೆಯದು. ಇಲ್ಲ ಹಾಗೇನೇ ಇದನ್ನು ಪ್ಲಗ್ ಮಾಡಿ ಉಪಯೋಗಿಸೋದ್ರಿಂದ ಕರೆಂಟ್ ಶಾಕ್ ಆಗಬಹುದು. ನಮ್ಮ ಚಾನಲ್ನಲ್ಲಿ ಈ ರೀತಿಯ ಕ್ಲೀನಿಂಗ್ ವಿಡಿಯೋಗಳು ನಿಮಗೆ ತುಂಬಾ ಸಿಗುತ್ತೆ. ಇದಷ್ಟೇ ಅಲ್ಲ, ಹಳೆ ಬಟ್ಟೆಗಳನ್ನು ಉಪಯೋಗಿಸೋದಾಗಿರಬಹುದು, ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳಾಗಿರಬಹುದು, ಪ್ರತಿದಿನವೂ ಉಪಯೋಗವಾಗುವಂತಹ ವಿಡಿಯೋಗಳು ನಿಮಗೆ ಸಿಗುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಮುಂಚೆ ಹೇಗಿತ್ತು, ಈಗ ಹೇಗಾಯಿತು ಅಂತ. ಈ ತರಹ ನೀವು ವಾರಕ್ಕೆ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ಮಿಕ್ಸರ್ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಕೇವಲ ಎರಡೇ ಎರಡು ಪದಾರ್ಥವನ್ನು ಉಪಯೋಗಿಸಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬಹುದು ಅಲ್ವಾ? ಈ ಐಡಿಯಾ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.